ಸತ್ತೋಗೈತೆ, ರಾಜ್ಯ ಉಳ್ಕೊಂಡೈತೆ, ಸರ್ಕಾರ ಸತ್ತೋಗೈತೆ.
ಸರ್ಕಾರನೇ ಇಲ್ಲ ಅಂತೀರಾ?
ಇಲ್ಲ,
ಯಾವ್ದು ಬಿಜೆಪಿನೂ ಇಲ್ಲ, congress ಇಲ್ವಾ?
ಯಾವುದೇ ಎಲ್ಲ ಹೊರ್ಟೋಗಿದೆ. ಜನಗಳ ತಲೆ ಮೇಲೆ ಬಂಡೆ ಹೇಳೋದವ್ರು ಅಷ್ಟೇ.
ಸಿಲಿಂಡರ್ ಬೆಲೆ ಇಳಿಸಿ, ಇಳಿಸಿ, ಸಿಲಿಂಡರ್ ಬೆಲೆ ಇಳಿಸಿ, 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 ಇಳಿಸಿ.
ಇದು ಗ್ರಾಮ್ಯ ಭಾಷೆಯಲ್ಲಿ ಮಾತನಾಡೋದಾದ್ರೆ ಊರೆಲ್ಲ ಕಳ್ಳರು, ಕಳ್ಳರು ಹಿಡಿಯೋರು ಯಾರು ಅನ್ನಂಗಾಗಿದೆ. ಕೇಂದ್ರನೂ ಅನ್ಯಾಯ ಮಾಡ್ತಾ ಇದ್ದಾರೆ, ರಾಜ್ಯನೂ ಅನ್ಯಾಯ ಮಾಡ್ತಾ ಇದ್ದಾರೆ. ಕೇಂದ್ರ ರಾಜ್ಯ ಇದು ದ್ವೇಷ ಮಾಡಿ ರಾಜಕಾರಣ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಕೇಂದ್ರದವರು ಡೀಸೆಲ್ ಸೇರಿದಂತೆ ಅವರು ಏರಿಕೆ ಮಾಡಿದ್ದಾರೆ. ಇವತ್ತು ಜನ ಬೀದಿಗೆ ಬರಬೇಕು, ಹೋರಾಟ ಮಾಡಬೇಕು, ಜೈಲ್ಗೆ ಹೋಗ್ಬೇಕು, ಚಳುವಳಿ ಮಾಡಬೇಕು, ಆಗ ಶಕ್ತಿ ಬರುತ್ತೆ. ಅದಕ್ಕಾಗಿ ಕನ್ನಡ ಚಳುವಳಿ ಹೋರಾಟ ಪಕ್ಷ ಇವತ್ತು ವಿನೂತನವಾಗಿ ಕತ್ತೆಯ ಮೇಲೆ ಸಿಲಿಂಡರ್, ಖಾಲಿ ಕೊಡಗಳನ್ನು ಇಡುವ ಮೂಲಕ ತೀವ್ರವಾಗಿ ಕೇಂದ್ರ ಮತ್ತು ರಾಜ್ಯದ ವಿರುದ್ಧ ಹೋರಾಟ ಮಾಡಿದೆ.
ಈಗೇನು ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ಬೆಲೆ ಏರಿಕೆ ಮಾಡಿದ್ದಾರೆ. ಪ್ರತಿಯೊಂದರಲ್ಲೂ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಪ್ರತಿಯೊಂದು ರಾಜ್ಯ ಸರ್ಕಾರ ಹಾಲನ್ನ ಈ 2 ವರ್ಷದಲ್ಲಿ 3 ಟೈಮ್ ಜಾಸ್ತಿ ಮಾಡಿದ್ದಾರೆ. ಇದು ದಯವಿಟ್ಟು ಜನಸಾಮಾನ್ಯರಿಗೆ ಕೊಡುವಂಥ ತೊಂದರೆ. ಇದು ಜನಸಾಮಾನ್ಯರಿಗೆ ದಂಗೆ ಇದ್ದರೆ ಈ ಸರ್ಕಾರ ಉಳಿಯೋದು ಭಾಳ ಕಷ್ಟ ಇದೆ. ಬ್ರಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೊರಟಿರ್ತಕ್ಕಂಥ DK Shivakumar ಅವರು ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ಜನಸಾಮಾನ್ಯರಿಗೆ ಆಗಿರುವಂಥ ತೊಂದರೆನ ಸರಿಪಡಿಸ್ಬೇಕಂತ ಹೇಳ್ತೀನಿ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾವ್ರೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕ್ತಾವ್ರೆ. ಬೆಲೆ ಏರಿಕೆ ಬಗ್ಗೆ ಒಂದಲ್ಲ ಎರಡಲ್ಲ ಸುಮಾರು ಎಲ್ಲ ಇದ್ರ ಮೇಲೂ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಹಾಲು ಏರಿದ್ದಾರೆ, petrol, diesel, metro, bus charge, ಆಮೇಲೆ ಪ್ರಾಪರ್ಟಿ ಕಂದಾಯ ಜಾಸ್ತಿ ಮಾಡವ್ರೆ. ಪ್ರತಿಯೊಂದು ಬೆಲೆ ಏರಿಕೆನ ಜಾಸ್ತಿ ಮಾಡ್ತಾವ್ರೆ. ಇದು ಮುಂದಿನ ದಿನಗಳಲ್ಲಿ congress ಸರ್ಕಾರ ಒಂದೇ ಕರ್ನಾಟಕದಲ್ಲಿ ಇರಲ್ಲ ಅಂತ ನನ್ನ ಮನಸ್ಸಿಗೆ. ಜನಗಳು ಈಗ ಆಲ್ರೆಡಿ ಎಲ್ಲ ದಂಗೆ ಎದ್ದಿದ್ದಾರೆ. ಇಂಥ ಸರ್ಕಾರ ನನ್ನ ಜೀವನದಲ್ಲೇ ನೋಡಿರಲಿಲ್ಲ, ಇಂಥ ಸರ್ಕಾರ ನಮ್ಮ ಇದರಲ್ಲಿ ನೋಡಿರಲಿಲ್ಲ ಅಂತ ಏನು ಮಾಡ್ತಾವ್ರೆ. ದಯವಿಟ್ಟು ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಎರಡೂ ಅಷ್ಟೇ, ಇಬ್ಬರು ಅಷ್ಟೇ, ದಯವಿಟ್ಟು ಜನಸಾಮಾನ್ಯರಿಗಾಗಿರುವಂಥ ತೊಂದರೆನ ಸರಿಪಡಿಸ್ಕೊಡ್ಬೇಕಂತ ಹೇಳ್ತಾ ಇದ್ದೀನಿ. ಈ ಜನಸಾಮಾನ್ಯರಿಗೆ ಪಾಪ ಈಗ ಕೆಲಸ ಮಾಡೋಕ್ಕೂ ಕೆಲ್ಸಗಳಿಲ್ಲ ಅಂತ ಈ ಟೈಮಲ್ಲಿ ಈ ಥರ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನ ಸರಿಪಡಿಸ್ಕೊಡ್ಬೇಕು.